ನಮಸ್ಕಾರ. ಕನ್ನಡದ ಕ್ಲಾಸಿಕ್ ಚಿತ್ರ Raja Nanna Raja. ಈ ಚಿತ್ರದಲ್ಲಿ ಪುನರ್ಜನ್ಮದ ಕತೆ ಇತ್ತು. ಈ ಕಥೆಯಲ್ಲಿ ಒಂದು ಕಡೆ Rajkumar, ಮತ್ತೊಂದು ಕಡೆ ಆರ್ತಿ, ಇವರ ಅಮೋಘ ಅಭಿನಯ ಎಲ್ಲರ ಮನದಲ್ಲಿ ಇನ್ನೂ ಹಾಗೇ ಇದೆ. ಈ ಚಿತ್ರ ಬಂದು 49 ವರ್ಷ ಆಯಿತು. ಮುಂದಿನ ವರ್ಷಕ್ಕೆ 50 ವರ್ಷ ಆಗುತ್ತೆ. 1976ರಲ್ಲಿ ಬಂದಂಥ ಈ ಚಿತ್ರ ಸಾಕಷ್ಟು ಸದ್ದು ಮಾಡಿತ್ತು ತೆರೆ ಮೇಲೆ, ಹಾಗೆಯೇ ಬಾಕ್ಸ್ ಆಫೀಸಲ್ಲೂ ಕೂಡ ಇದರ ಸೆಳೆತ ಬೇರೆಯೇ ಇತ್ತು. ಆದರೆ ಈ ಒಂದು ಚಿತ್ರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ರೋಚಕ ಮತ್ತು ಇಂಟ್ರೆಸ್ಟಿಂಗ್ ಕತೆಗಳಿದೆ. ಆ ಕತೆಗಳನ್ನು ಹೇಳುವಂಥ ಉದ್ದೇಶ ಈ ಒಂದು ವಿಡಿಯೋದ್ದು. ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಈ ಚಿತ್ರಕ್ಕೆ ಸೆನ್ಸಾರ್ ಕಣ್ಣು ತುಂಬ ಕೆಟ್ಟದಾಗಿ ಬಿದ್ದಿತ್ತು ಅಂತ ಹೇಳಿ ಆಗಿನ ಮಂದಿನೂ ಹೇಳ್ತಿದ್ರು, ಈಗಿನ ಒಂದು ನಂಬಿಕೆನೂ ಅದೇ ಥರ ಇದೆ. ಏನಪ್ಪ ಅಂದರೆ, ಇದು ತುರ್ತು ಪರಿಸ್ಥಿತಿಯಲ್ಲಿ ಬಂದಂಥ ಸಿನಿಮಾ 1976ರಲ್ಲಿ. ಸೊ ಆ ಸಂದರ್ಭದಲ್ಲಿ ಸೆನ್ಸಾರ್ ನಿಯಮಗಳು ತುಂಬ ಕಟ್ಟುನಿಟ್ಟಾಗಿದ್ದು, ಅದೆಷ್ಟು ಅಂತಂದರೆ ಸಿನಿಮಾದಲ್ಲಿ ಯಾವುದೇ ಥರದ ಲೈಂಗಿಕ ಪ್ರಚೋದನೆ ದೃಶ್ಯಗಳನ್ನು ಅಥವಾ ಆ ಥರದ ದೃಶ್ಯಗಳನ್ನು ತೋರಿಸುವ ಹಾಗಿಲ್ಲ ಅನ್ನೋದು ಒಂದು ಕಡೆ. ಆದರೆ ಇನ್ನೊಂದು ಕಡೆ ಹಿಂಸೆ ಕೊಡುವಂತಹ ಅಥವಾ ಹಿಂಸೆ ಇರುವಂತಹ ದೃಶ್ಯಗಳನ್ನು ತೆಗೆಯೋಂಗಿಲ್ಲ ಅನ್ನುವಂಥದ್ದು ಕೂಡ ಇತ್ತು. ಸೊ ಆ ಒಂದು ಏಟಿಗೆ, ಆ ಒಂದು ನಿಯಮಕ್ಕೆ ಈ ಚಿತ್ರ ನಲುಗಿ ಹೋಯಿತು ಅನ್ನುವಂಥದ್ದು. ಯಾಕಂದರೆ ಸಿನಿಮಾ ರಿಲೀಸ್ ಆಯಿತು, ರಿಲೀಸ್ ಆದಮೇಲೆ ಥಿಯೇಟ್ರಿಗೆ ಹೋದಂಥ ಪ್ರೇಕ್ಷಕರಿಗೆ ಒಂದು ಬೇಸರ ಆಯಿತು. ಕಾರಣ ಏನಂದರೆ, ಈ ಸಿನಿಮಾದ ಪ್ರಮುಖ ಎರಡು ಫೈಟ್ ಸೀನ್ಸ್ ಅವು ಕಟ್ಟಾಗಿದ್ದು, ಅಂದರೆ ಕತ್ತರಿ ಬಿದ್ದಿತ್ತು ಈ ಒಂದು ದೃಶ್ಯಕ್ಕೆ. ಹಾಗಾಗಿ ಸಿನಿಮಾ ನೋಡ್ತಾ ನೋಡ್ತಾ ಹೋದಂಥ ಪ್ರೇಕ್ಷಕರಿಗೆ ಎಲ್ಲೋ ಒಂದು ಕಡೆ ಇದು ಕಟ್ಟಾಗಿದೆ ಅಂತ ಗೊತ್ತಾಗ್ತಿತ್ತು. ಹಾಗೆಯೇ ಈ ಸಿನಿಮಾದ ಒಂದು ಹಾಡು ರೀಶೂಟ್ ಆಗಿತ್ತು. ತನುವು ಮನುವು ಅನ್ನೋ ಒಂದು ಹಾಡಿದೆ, ಆ ಹಾಡನ್ನು ರೀಶೂಟ್ ಮಾಡಲಾಗಿತ್ತು. ಈ ಎರಡು ಕಾರಣದಿಂದ ಈ ಸಿನಿಮಾ ಆರಂಭದಲ್ಲಿ, ಅಂದರೆ ಎಡಿಟ್ ಆಗಿ ಅಥವಾ ಸೆನ್ಸಾರಿಂದ ಕತ್ತರಿ ಬಿದ್ದ ಮೇಲೆ ರಿಲೀಸ್ ಆದಾಗ ಇದರ ಬಾಕ್ಸ್ ಆಫೀಸ್ ಕಲೆಕ್ಷನ್ ತುಂಬ ಡಲ್ ಆಗಿತ್ತು. ಆದರೆ ನಿರ್ಮಾಪಕರಾದಂತಹ ಅಬ್ಬಾಯಿ ನಾಯ್ಡು ಅವರು ಸೆನ್ಸಾರ್ಗೆ ಒಂದು ಮನವಿ ಕೊಡ್ತಾರೆ. ಅಂದರೆ ನಮ್ಮ ಸಿನಿಮಾದ ದೃಶ್ಯಗಳಲ್ಲಿ ಸಾಹಸ ದೃಶ್ಯ ತುಂಬ ಪ್ರಮುಖವಾಗಿರುವಂಥದ್ದು, ಹಾಗಾಗಿ ನೀವು ಇದಕ್ಕೆ ಪರ್ಮಿಷನ್ ಕೊಡಬೇಕು, ಇದನ್ನು ಮತ್ತೆ ಅಳವಡಿಸಲಿಕ್ಕೆ ಅಂತ ಹೇಳಿ ಹೇಳ್ತಾರೆ. ಆಗ ಗ್ರೀನ್ ಸಿಗ್ನಲ್ ಸಿಗುತ್ತೆ. ಅದಾದ ಮೇಲೆ ಈ ಚಿತ್ರದಲ್ಲಿ ಮತ್ತೆ ಆ ಕತ್ತರಿ ಬಿದ್ದ ದೃಶ್ಯವನ್ನು ಆ್ಯಡ್ ಮಾಡ್ತಾರೆ ಅಥವಾ ಅಳವಡಿಸ್ತಾರೆ. ಸಾಹಸ ನಿರ್ದೇಶಕ ಶಿವಯ್ಯ ಅವರ ಒಂದು ಸಾಹಸ ನಿರ್ದೇಶನದ ಈ ಒಂದು ಫೈಟ್ ಏನಿದೆ ಇದು ಸಾಕಷ್ಟು ಪ್ರೇಕ್ಷಕರ ಮನಸ್ಸನ್ನು ಗೆದ್ದಿತ್ತು. ಹಾಗೆಯೇ ತನುವು ಮನುವು ಹಾಡು ಕೂಡ ರೀಶೂಟ್ ಆಗಿದ್ದು ಗೊತ್ತಾಗಲ್ಲ, ಆದರೆ ರೀಶೂಟ್ ಆಗಿತ್ತು ಕತ್ತರಿ ಪ್ರಯೋಗದಿಂದ. ಹಾಗಾಗಿ ಈ ಹಾಡು ಕೂಡ ಈಗಲೂ ಪ್ರಚಲಿತ, ಈಗಲೂ ಸಾಕಷ್ಟು ಪ್ರೇಕ್ಷಕರಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದರ ಹೊರತಾಗಿ ಈ ಸಿನಿಮಾಗೆ ಸಂಬಂಧಪಟ್ಟಂಗೆ ಮಾತಾಡೋದಾದರೆ, ಈ ಚಿತ್ರ ಒಂದು ವಿಶೇಷವಾದ ಕತೆ ಉಳ್ಳ ಚಿತ್ರ ಆಗಿತ್ತು. ಪುನರ್ಜನ್ಮದ ಕತೆ ಇದ್ದಂತಹ ಚಿತ್ರ ಇದು. ಸಲೀಂ ಜಾವೀದ್ ಈ ಚಿತ್ರದ ಕಥೆಯನ್ನು ಬರೆದಿದ್ದರು. ಸಲೀಂ ಯಾರಂದ್ರೆ ಗೊತ್ತಲ್ವ, ಅದೇ ಸಲ್ಮಾನ್ ಖಾನ್ ಅವರ ತಂದೆ. ಇನ್ನು ಜಾವೀದ್ ಅಖ್ತರ್ ಅವರು ಯಾರಂತ ಗೊತ್ತೇ ಇದೆ, ಸಾಹಿತಿ. ಹಾಗೆಯೇ ಇವರ ಮಗ ಕೂಡ ಸಿನಿಮಾ ರಂಗದಲ್ಲಿರುವಂಥದ್ದು ಫರ್ಹಾನ್ ಅಖ್ತರ್. ಸೊ ಇದು ಒಂದು ಹಿನ್ನೆಲೆ. ಆದರೆ ಈ ಸಿನಿಮಾದ ನಿರ್ದೇಶಕರು AV Sheshagiri Rao, ಹಾಗೆಯೇ ಚಿ ಉದಯಶಂಕರ್ ಅವರು ಸಲೀಂ ಜಾವೀದ್ ಅವರ ಕತೆಗೆ ಚಿತ್ರಕಥೆ ಬರೆದಿದ್ದರು. GK venkatesh ಅವರು ಸಂಗೀತ ಕೊಟ್ಟಿದ್ದರು. ತುಂಬ ವಿಶೇಷವಾಗಿ ಈ ಸಿನಿಮಾ ಮೂಡಿ ಬಂದಿತ್ತು. ಇದಕ್ಕೂ ಹೆಚ್ಚಾಗಿ ಟಾಲಿವುಡ್ನ ಮಗಧೀರ ಏನು ಸಿನಿಮಾ ಬಂತಲ್ಲ, ಆ ಚಿತ್ರದ ಕತೆಗೆ ಈ Raja Nanna Raja ಚಿತ್ರ ಸ್ಫೂರ್ತಿಯಾಗಿತ್ತು ಅನ್ನೋದನ್ನು ನಿರ್ದೇಶಕರು ಹೇಳ್ಕೊಂಡಿರ್ತದ್ದು, ಸ್ಟೋರಿ ರೈಟರು ಕೂಡ ಹೇಳ್ಕೊಂಡಿರುವಂಥದ್ದು. ಈ ಥರದ ಒಂದು ಇಂಟ್ರೆಸ್ಟಿಂಗ್ ಕತೆ ಉಳ್ಳ ಸಿನಿಮಾ ನಮ್ಮ Raja Nanna Raja ಸಿನಿಮಾ ಅಂತ ಹೇಳ್ಬೋದು. ಡಾಕ್ಟರ್ Rajkumar ಅವರ ಅಭಿನಯದ ಈ ಒಂದು ಚಿತ್ರ ಈಗಲೂ ಹೆಚ್ಚು ಕುತೂಹಲ ಮೂಡಿಸುತ್ತೆ. ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿರೋದ್ರಿಂದ ಜನಕ್ಕೂ ಕೂಡ ಈ ಸಿನಿಮಾ ಬಗ್ಗೆ ಒಂದು ಸೆಳೆತ ಇದ್ದೇ ಇದೆ. ಡಾಕ್ಟರ್ Rajkumar ಮತ್ತು ಆರತಿಯವರ ಜೋಡಿಯ ಕೊನೆಯ ಚಿತ್ರ ಇದು ಅಂತ ಹೇಳಿ ಅನ್ನುವಂಥ ಮಾಹಿತಿ ಕೂಡ ನಮಗೆ ಸಿಗುತ್ತೆ. ಇಷ್ಟು ಈ ಒಂದು ಸಿನಿಮಾ ಸಂಬಂಧಪಟ್ಟ ಹಾಗೆ ಮಾಹಿತಿ, ಹಾಗೆಯೇ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರ. ಈ ಥರದ ಸಾಕಷ್ಟು ವಿಷಯಗಳು ನಮ್ಮ ಕನ್ನಡ ಸಿನಿಮಾದ ಸುತ್ತಮುತ್ತ ಹಾಗೆ ಕನ್ನಡ ಸಿನಿಮಾಗಳ ಒಂದು ಮೇಕಿಂಗ್ ಟೈಮಲ್ಲಿ ಇದ್ದೇ ಇರುತ್ತೆ ಅಂತ ಹೇಳ್ತಾ, ಆ ಥರದ ಮಾಹಿತಿಗಳು ಸಿಕ್ಕಾಗ, ಹೆಕ್ಕಿ ತೆಗೆದಾಗ, ಮತ್ತಷ್ಟು ಇನ್ನಷ್ಟು ಬಂದಾಗ ಆ ಎಲ್ಲ ಮಾಹಿತಿಯನ್ನು ನಿಮಗೆ ಈ ವಿಡಿಯೋ ಮೂಲಕ ಯಾವ ಥರ ವಾಯ್ಸೋವರ್ ಮೂಲಕ ಕೊಡ್ತಾ ಇದ್ದೀವೋ ಅದೇ ಥರ ಬೇರೆ ಬೇರೆ ಸಿನಿಮಾಗಳ ರೋಚಕ ಮತ್ತು ಇಂಟ್ರೆಸ್ಟಿಂಗ್ ವಿಚಾರಗಳಿದ್ದರೆ ನಿಮಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆಯೇ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.